ಇವತ್ತಿನ ಸಿಎಂ ಡಿನ್ನರ್ ಮೀಟಿಂಗ್ ಇದೆಯಲ್ಲ, ಇದು ಮಂತ್ರಿಗಳ ಆಕ್ಷನ್ ಸಭೆ. ಬಿಹಾರ ಚುನಾವಣೆ ಇದೆ, ಇಷ್ಟ ಹಣ ಕೊಡಬೇಕು ಅಂತ ಹೇಳೋದಕ್ಕೆ ಈ ಒಂದು ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಆಕ್ಷನ್ ನಲ್ಲಿ ಹೆಚ್ಚು ಹಣ ಕೊಟ್ರೆ ಅವರನ್ನ ಮುಂದುವರಿಸಲಾಗುತ್ತೆ, ಆಕ್ಷನ್ ವಿಚಾರ ಇದು. ಸೊ ಕಡಿಮೆ ಬಿಡ್ ಮಾಡಿದ್ರೆ ತೆಗೆದು ಹಾಕ್ತಾರೆ. ಈ ಒಂದು ಸೂಚನೆಯನ್ನ ಕೊಡೋದಕ್ಕೇನೆ ಇವತ್ತು ಸಿದ್ದರಾಮಯ್ಯ ಅವರು ಡಿನ್ನರ್ ಮೀಟಿಂಗ್ ಅನ್ನ ಕರೆದಿರೋದು. ಇನ್ನೊಂದು ವಾರದಲ್ಲಿ ಡಿ ಕೆ ಶಿವಕುಮಾರ್ದು ಆಕ್ಷನ್ ನಡೆಯುತ್ತೆ, ಅಲ್ಲಿ ಬಿಡ್ ಹೆಚ್ಚಾದ್ರೆ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ. ಯತ್ನಾಳ್ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿರೋದು. ಜೊತೆಗೆ ಇವತ್ತು ನಡೀತಿರುವಂತಹ ಡಿನ್ನರ್ ಮೀಟಿಂಗ್ ಬಗ್ಗೆ ಕೊಟ್ಟಂತಹ ಹೇಳಿಕೆ ಇದು ಯತ್ನಾಳ್ ಅವರದು. ಸಿದ್ದರಾಮಯ್ಯ ಅವರದ್ದು ಆಕ್ಷನ್ ಹೆಚ್ಚಾದ್ರೆ ಸಿಎಂ ಆಗಿ ಸಿದ್ದರಾಮಯ್ಯ ಮುಂದುವರಿತಾರೆ, ಇಲ್ಲ ಡಿ ಕೆ ಶಿವಕುಮಾರ್ ಏನಾದ್ರೂ ಬಿಡ್ ಮಾಡಿದ್ರೆ ಆಗ ಅವರ ಆಕ್ಷನ್ ಅಲ್ಲಿ ಜಾಸ್ತಿ ಆದ್ರೆ ಆಗ ಡಿ ಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇದರ ಬಗ್ಗೆ ಏನಾದ್ರು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಮತ್ತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಒಂದ್ ಕಡೆ ಈ ಒಂದು ಡಿನ್ನರ್ ಮೀಟಿಂಗ್ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವ ಸಂದರ್ಭದಲ್ಲೇ ವಿಪಕ್ಷದವರು ನಾನಾ ರೀತಿಯ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯತ್ನಾಳ್ ಅವರ ಒಂದು ಹೇಳಿಕೆನೆ ಬೇರೆ. ಅವರು ಹೇಳ್ತಾ ಇರೋದು ಆಕ್ಷನ್ ವಿಚಾರ, ಜೊತೆಗೆ ಬಿಹಾರ ಎಲೆಕ್ಷನ್ ನ ಫಂಡಿಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಖಂಡಿತವಾಗ್ಲೂ ನವಿತಾ, ಆ ರೀತಿಯಾದಂಥ ಚರ್ಚೆಗಳು ಆಗ್ಬೋದು ಅನ್ನುವಂಥದ್ದು ಈಗ ಯತ್ನಾಳ್ ಅವರ ಹೇಳಿಕೆ. ಈ ಯತ್ನಾಳ್ ಅವರ ಹೇಳಿಕೆ ಪೂರಕವಾಗಿ ಈ ಹಿಂದೆ ತೆಲಂಗಾಣ ವಿಧಾನಸಭಾ ಚುನಾವಣೆ ಆದಂಥ ಸಂದರ್ಭದಲ್ಲೂ ಕೂಡ ಕರ್ನಾಟಕ ರಾಜ್ಯದಿಂದ ವಾಲ್ಮೀಕಿ ಹಣವನ್ನು ರಾಜ್ಯ ಸರ್ಕಾರ ಅಲ್ಲಿ ಫಂಡಿಂಗ್ ಅನ್ನ ಮಾಡ್ತು ಅನ್ನುವಂಥದ್ದು. ಮತ್ತೊಂದು ಕಡೆ ಬಳ್ಳಾರಿ ವಿಧಾನಸಭಾ ಬಳ್ಳಾರಿ ಲೋಕಸಭಾ ಕ್ಷೇತ್ರವನ್ನ ಗೆಲ್ಲುವಂಥ ನಿಟ್ಟಿನಲ್ಲೂ ಕೂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಣವನ್ನು ಬಳಸ್ತು ಅನ್ನುವಂಥದ್ದು. ಈ ಒಂದು ಆಪಾದನೆಯನ್ನ ಬಿಜೆಪಿ ಹಲವು ದಿನಗಳಿಂದ ಮಾಡ್ಕೊಳ್ತಾ ಬರ್ತಾ ಇರುವಂಥದ್ದು. ಈಗ ಬಿಹಾರ ವಿಧಾನಸಭಾ ಚುನಾವಣೆ ಘೋಷಣೆ ಆಗಿದೆ. ಅಲ್ಲಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸೋದಕ್ಕೆ ಕರ್ನಾಟಕ ರಾಜ್ಯದಿಂದಲೇ ಕೆಲವೊಂದು ಕಡೆ ಹಣವನ್ನು ಫಂಡಿಂಗ್ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದೆ ಅನ್ನುವಂಥದ್ದು. ಈ ಮಾತನ್ನ ಸ್ವತಃ ರಾಜ್ಯದ ಬಿಜೆಪಿ ನಾಯಕರು ಆಪಾದನೆಯನ್ನ ಮಾಡ್ತಾ ಇದ್ದಾರೆ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದ್ ರೀತಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ನಡುವೆ ಪೈಪೋಟಿ ಶುರುವಾಗಿದೆ ಅನ್ನುವಂಥದ್ದು. ಈಗಾಗಲೇ ನಾವು ಆಗ್ಲೇ ಹೇಳಿದಂಗೆ ನವೆಂಬರ್ ಇಪ್ಪತ್ತರ ಬಳಿಕವಾಗಿ D C M D K Shivakumar ಅವರು ಶತಾಯಗತವಾಗಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಹಾಗಾಗಿನೇ ಕೆಲವೊಂದು ಕಡೆ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಹೈಕಮಾಂಡ್ ನಾಯಕರಿಗೆ ಮತ್ತೆ ಬಿಹಾರ ಚುನಾವಣೆಗೆ ಕಳಿಸ್ಕೊಟ್ರೆ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಆಗ್ಬೋದು. ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾವುದೇ ಕಾರಣಕ್ಕೂ ಕೂಡ ಬದಲಾವಣೆ ಅನ್ನೋ ಮಾತನ್ನು ಕೂಡ ಸ್ಪಷ್ಟವಾಗಿ ಅವರ ಆಪ್ತ ವಲಯದಲ್ಲೂ ಕೇಳಿ ಬರ್ತಾ ಇದ್ರು ಕೂಡ ಅವರು ಕೂಡ ದೊಡ್ಡ ಮಟ್ಟದಲ್ಲಿ ಫಂಡಿಂಗ್ ಅನ್ನ ಮಾಡಿದ್ರೆ ಮುಖ್ಯಮಂತ್ರಿಯಾಗಿ ಅಧಿಕಾರದಲ್ಲಿ ಮುಂದುವರುವಂತ ಸಾಧ್ಯತೆ ಇದೆ. ಈ ಮಾತನ್ನ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದಾರೆ. ಇದೆಲ್ಲದರ ನಡುವೆ ಇವತ್ತು ಮುಖ್ಯಮಂತ್ರಿಗಳು ಇವತ್ತು ಡಿನ್ನರ್ ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನೋಡ್ಬೇಕಾಗತ್ತೆ ಸಚಿವರುಗಳಿಗೆ ಏನು ಸೂಚನೆಯನ್ನ ಕೊಟ್ಟಿದ್ದಾರೆ ಮತ್ತೆ ಸಚಿವರುಗಳು ಏನು ಹೇಳ್ತಾರೆ ಅನ್ನುವಂಥದ್ದು. ಕೇವಲವಾಗಿ ಸಂಪುಟ ಪುನರಚನೆ, ಅದ್ರ ಜೊತೆಗೆ ಪಕ್ಷ ಪಕ್ಷ ಸಂಘಟನೆ ಮತ್ತೆ ಸರ್ಕಾರದ ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಲುಪಿಸುವಂತದ್ದು ಚರ್ಚೆ ಆಗುತ್ತಾ, ಅಥವಾ ಕೇವಲವಾಗಿ ಬಿಹಾರ ವಿಧಾನಸಭಾ ಚುನಾವಣೆಗೆ ಕರ್ನಾಟಕದಿಂದಲೇ ಎಲ್ಲ ಒಂದ್ ಕಡೆ ಕಲೆಕ್ಷನ್ ಮಾಡೋದ್ರ ಮುಖಾಂತರವಾಗಿ ಅಲ್ಲಿಗೆ ಫಂಡಿಂಗ್ ಅನ್ನು ಮಾಡುವಂತ ನಿಟ್ಟಿನಲ್ಲಿ ಸಚಿವರುಗಳಿಗೆ ಏನಾದರೂ ಟಾರ್ಗೆಟ್ ಅನ್ನ ಮುಖ್ಯಮಂತ್ರಿಗಳು ಫಿಕ್ಷನ್ ಮಾಡ್ತಾರಾ, ಹೀಗೆ ಏನ್ ಚರ್ಚೆ ಆಗುತ್ತೆ ಅನ್ನುವಂಥದ್ದು ನೋಡ್ಬೇಕಾಗತ್ತೆ ನವಿತಾ.